ನಮಸ್ಕಾರಪ್ಪ ದೊಡ್ಡ ಮಂದಿಗೆ. ಏನು ವಿಷಯ ಗೊತ್ತಾಗಬೇಕಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡಿರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮುರುಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಚಿಕ್ಕೋಡಿ ನಾವೆಲ್ಲರೂ ಸೇರಿ ಹೊಂಟೇವು ನೋಡ್ರಿ ಅರಕೇರಿ ಭಂಡಾರದ ಜಾತ್ರೆ ಮುತ್ಯಾನ ಮುಮ್ಮೆಟ್ಟಕ್ಕೆ. ಮತ್ತ್ಯಾಕೆ ವಿಡಿಯೋ ನೋಡ್ರಿ.
ಮುಮ್ಮೆಟ್ಟ ಗಿರಿಯಾಗ ಮುತ್ಯಾನದ ಜಾಗ ಇಂಬಾಗಿ, ಗುಡ್ಡದ ಮ್ಯಾಲ ಕುಂತಾನ ಒಡೆಯ ನೋಡುತ್ತ ಭಕ್ತರಿಗೆ. ಸಾವಿರಾರ ಸಿದ್ಧರ ಪಲ್ಲಕ್ಕಿ ಬರ್ತಾವ ಚಟ್ಟಿಯ ಜಾತರಿಗಿ, ಮುತ್ಯಾನ ಬೆಟ್ಟಿಗಿ. ನಾಡಿಗೆ ದೊಡ್ಡವ ನಾಡ ಗೌಡ ನನ್ನಪ್ಪ ಅಮ್ಮೋಗಿ, ಯೋಗಿ ಅಮ್ಮೋಗಿ. ಶುದ್ಧ ಭಾವದಿಂದ ಸಜ್ಜಾಗಿ ಹೋಗೋಣ ಚಟ್ಟಿಯ ಜಾತರಿಗಿ, ಚಟ್ಟಿಯ ಅಮಾವಾಸಿಗಿ.
ನೀವು ಕೇಳಿದ್ರಲ್ರಿ ಆ ಸಾಂಗ್, ನನ್ನಪ್ಪ ಅಮೋಘಸಿದ್ದೇಶ್ವರ ಜಾತ್ರೆ ಸಾಂಗ್ ರೀ ಅದ. ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಮಾಡಮದನು. ನೀವು ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ, ಸಪೋರ್ಟ್ ಮಾಡಿರಿ ದಯವಿಟ್ಟು ಎಲ್ಲ.